ಏನದು? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ನಮ್ಮ ಡೋರ ಕೈಲಿ ಇಡ್ತೀನಿ, ಇಲ್ಲಿ ನೋಡಿ, ಇಲ್ಲಿ ನೋಡು. Welcome back to our YouTube channel. ಇನ್ನೊಂದು ಸ್ವಲ್ಪ ದಿನ ಕಳೆದ್ರೆ ಯಶಿಕಾ ಥರ ಅವಳು ಮಾತಾಡ್ಬಿಡ್ತಾಳೆ ಫ್ರೆಂಡ್ಸ್. ಬನ್ನಿ, ಇವತ್ತು ಸಂಡೇ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ಕೆಲಸ ಮಾಡಿಲ್ಲ, ಬರೀ ಮಲ್ಕೊಂಡಿದ್ದೆ. ನೈಟ್ ಫುಲ್ಲು ನಾವು 3:30ಗೆ ಮಲ್ಕೊಂಡಿದ್ದೀವಿ ಬೆಳಗಿನ ಜಾವ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಮಾರಿ ಹಬ್ಬ ಬರ್ತಾ ಇದೆ ಅಲ್ವಾ, ನಮ್ಮದು ಹಬ್ಬ ಬರ್ತಾ ಇದೆ, ಜಾತ್ರೆ ಇದೆ, ಅದಕ್ಕಾಗಿ ಏನೋ ಗೊತ್ತಿಲ್ಲ, ನಿದ್ದೆನೇ ಬರ್ತಾ ಇರಲಿಲ್ಲ. ನಮ್ಮಮ್ಮ, ನಾನು ಮತ್ತು ನಮ್ಮ ಗಗನ ಮೂವರು ಸಹಿತ ಮಾತಾಡ್ಕೊಂಡು ಊರಿನ ಬಗ್ಗೆ ಮತ್ತು ನಮ್ಮ ಬಗ್ಗೆ ಎಲ್ಲ ಮಾತಾಡ್ಕೊಂಡಿದ್ವಿ. ಇವಳು ನೋಡಿ ಕುಂತಿತ್ತ ಹಿಂಗೆ ಡ್ಯಾನ್ಸ್ ಮಾಡ್ತಾಳಂತೆ. ಸರಿ ಕೂಚು. ಡೋರೆಗೆ ಸ್ನಾನ ಮಾಡಿಸಿದ್ದೀನಿ ಫ್ರೆಂಡ್ಸ್. ಬರೀ ಮೈ ಸ್ನಾನ ಮಾಡಿಸಿದ್ದೀನಿ, ತಲೆಗೆ ಆಯಿಲ್ ಏನು ಅಪ್ಲೈ ಮಾಡಿರಲಿಲ್ಲ, ಡೈಲಿ ಅಪ್ಲೈ ಮಾಡೋದಿಲ್ಲ, ಹಾಗಾಗಿ ಸ್ವಲ್ಪ ಮೈ ಸ್ನಾನ ಮಾಡಿಸಿದ್ದೀನಿ. ಅವಳು ಕೂದಲಂತೂ ಎಷ್ಟು ಬೇಗ ಗ್ರೋ ಆಗ್ತಿದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ರೋ ಆಗ್ತಿದೆ. ಅದು ಯಾವಾಗ ನಾನು ಸರ್ವಾಣಿ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ತಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ ಕೂದಲು. ನಿಮ್ಮ ಮಗುಗೆ ಕೂದಲು ಬೆಳವಣಿಗೆ ಆಗ್ತಾಯಿಲ್ಲ, ಸ್ವಲ್ಪ ಬೋಡ ಬೋಡ ಥರ ಕಾಣ್ತಾ ಇದೆ ಅಂತ ಅಂದರೆ ನೀವು ಸರ್ವಾಣಿ ಕೊಬ್ಬರಿ ಎಣ್ಣೆನ ತರಿಸ್ಕೊಳ್ಬೋದು, ಕೊಬ್ಬರಿ ಎಣ್ಣೆನಾದ್ರು ತರಿಸ್ಕೊಳ್ಬೋದು, ತೆಂಗಿನಕಾಯಿ ಎಣ್ಣೆನಾದ್ರು ತರಿಸ್ಕೊಳ್ಬೋದು ಫ್ರೆಂಡ್ಸ್. ಕೊಬ್ಬರಿ ಎಣ್ಣೆ, ತೆಂಗಿನಕಾಯಿ ಎಣ್ಣೆ ಎರಡು ಸಹಿತ ಪ್ರಾಡಕ್ಟು ತುಂಬ 100% ಪ್ಯೂರ್ ಇರುತ್ತೆ. ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಅವರು ಗಾಣದಿಂದ ಮಾಡ್ತಾರಲ್ವ, ಜಾಸ್ತಿ ಎಣ್ಣೆ ಬರುತ್ತೆ. ಎಣ್ಣೆಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಆಯಿಲ್ ಕಡಿಮೆ ಬರುತ್ತಂತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ರೇಟು. ಎರಡು ಸಹಿತ ಚೆನ್ನಾಗಿರುತ್ತೆ. ಸಾಕಷ್ಟು ಜನ ತೊಗೊಂಡು ತುಂಬ ರಿಸಲ್ಟ್ ಎಲ್ಲ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ತುಂಬ thanks. ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡೋದು ಫ್ರೆಂಡ್ಸ್, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಜಾಸ್ತಿ ಜನ ಆಲ್ಮೋಸ್ಟ್ ನನ್ನ ಫಾಲೋವರ್ಸು ಮತ್ತು ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯಾರೆಲ್ಲ ಫಾಲೋವರ್ಸ್ ಮಾಡ್ತಾ ಇದ್ದೀರಾ ಅವರೆಲ್ಲ ತೊಗೊಂಡಿದ್ದೀರಾ ಆಲ್ಮೋಸ್ಟು. ತುಂಬ ಚೆನ್ನಾಗಿ ಕ್ವಾಲಿಟಿ ಆಗಿದೆ ಸಿಸ್ಟರ್ ಅಂತ ಹೇಳಿದೆ ಅಲ್ವಾ, ಅದಕ್ಕಿಂತ ಇನ್ನೇನು ಬೇಡ. ನಾನು ಸುಮ್ಮನೆ ಸುಮ್ಮನೆ ಯಾವುದೂ ಹೇಳೋದಕ್ಕೆ ಹೋಗೋದಿಲ್ಲ. ಮಕ್ಕಳು ಕೂದಲು ಮಾತ್ರ ಬೆಳವಣಿಗೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಸ್ನಾನ ಆದಮೇಲೆ ಬಾಡಿ ಲೋಷನೇ ಅಪ್ಲೈ ಮಾಡೋದು ಬೇಡ, ಕೊಬ್ಬರಿನೇ ಅಪ್ಲೈ ಮಾಡಿ ಸ್ನಾನ ಮಾಡಿಸಿದ್ರೆ ಸಾಕು. ಬಿಸಿ ಬಿಸಿ ಸ್ನಾನ ಮಾಡಿಸ್ಬಿಟ್ರೆ ಅವಳು ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ಬಿಡ್ತಾರೆ. ಡೋರಾ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಬೇಕು ಅಂತಂದರೆ ದಯವಿಟ್ಟು ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ನಂಬರ್ ಸೆಂಡ್ ಮಾಡ್ತೀನಿ. ಮತ್ತು ಹೆಂಗೆ ಆರ್ಡರ್ ಮಾಡೋದು ಏನು ಎತ್ತ ಅಂತ ಕೇಳ್ತಾ ಇದ್ದೆ ಅಲ್ವಾ, ಆರ್ಡರು ಬಂದುಬಿಟ್ಟು ನೀವು ಫೋನ್ ಕಾಲ್ ಆರ್ಡರ್ ಮಾಡಿ, ಇಲ್ಲ ಅಂತಂದರೆ ವಾಟ್ಸಪ್ ಆರ್ಡರ್ ಮಾಡ್ಬೋದು. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ರಿ, ಹಾಗಾಗಿ ಹೆಚ್ಚಿನ ಮಾಹಿತಿ ಸ್ವಲ್ಪ ಸ್ವಲ್ಪನೇ ವಿಡಿಯೋದಲ್ಲಿ ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಇವಳು ಕೂದಲಿಗೆ ಜುಟ್ಟು ಹಾಕೋಣ ಅಂತೀನಿ. ಜುಟ್ಟು ಹಾಕೋದು ಬೇಡ, ಒಂಥರ ಈ ಥರ ಇದ್ರೇ ಚೆನ್ನಾಗಿ ಕಾಣ್ತಾಳೆ ಅಂತ ನನಗಿಷ್ಟ. ಜುಟ್ಟು ಹಾಕ್ತವ್ರೆ ಕಣ್ಣಿನ ತುಂಬ ಮಾಡ್ಕೊಂಡ್ಬಿಡ್ತಾಳೆ ನಮ್ಮ ಡೋರಾ. ಕೂದಲಂತೂ ತುಂಬ ಗ್ರೋ ಆಗ್ತಾಯಿದೆ ಸಾಕು. ನಮ್ಮ ಯಶಿಕದು ಅಷ್ಟೇ, ಅವಳಿಗೂ ಯಾವ್ದು ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಯಶಿಕನ್ನ ವಿಡಿಯೋ ಮಾಡೋದಿಲ್ಲ, ಅವಳಂತೂ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್, ಬಾ ಅಂದರೂ ಬರೋದಿಲ್ಲ. ಅವಳಿಗೂ ಅಷ್ಟೇ ಕೊಕೊನಟ್ ಆಯಿಲ್ನೇ ಅಪ್ಲೈ ಮಾಡೋದು. ಆದರೆ ನೈಟ್ ಅಪ್ಲೈ ಮಾಡ್ತೀನಿ ಅವಳಿಗೆ. ನಮ್ಮ ಡೋರಾಗೆ ನೈಟ್ ಅಪ್ಲೈ ಮಾಡಿ ಯಾವತ್ತೂ ನಾನು ಮಲಗಿಸಿಲ್ಲ. ನಮ್ಮ ಯಶಿಕಾಗೆ ಆದರೆ ಆಮೇಲೆ ಅಪ್ಲೈ ಮಾಡ್ತೀನಿ, ತೋರ್ತೀನಿ ಯಾವುದು ಕೊಬ್ಬರಿ ಎಣ್ಣೆ ಏನು ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಬಂದ್ಬಿಟ್ಟು ಅಮ್ಮ ಬಸ್ಸಾಂಬಾರೆಲ್ಲ ಮಾಡಿದ್ದಾರೆ. ಇವತ್ತು ಅಡುಗೆ ಟೆನ್ಷನ್ನೇ ಇಲ್ಲ ನನಗೆ. ನಾ ಮಲ್ಕೊಂಡ್ಬಿಟ್ಟಿದ್ದೆ ಅಷ್ಟೊತ್ತಿಗೆ, ಅಮ್ಮ ಎದ್ದೊಳೋ ಅಷ್ಟೊತ್ತಿಗೆ ಬಸ್ಸಾಂಬಾರು ಮಾಡಿದ್ದಾರೆ. ನಮ್ಮ ಡೋರಾಗೆ ಕೋಪ ನೋಡಿದ್ದೀರಾ, ಹಿಂಗೆ ಅಲ್ಕತ್ತಾಳೆ. ಹೆಂಗೆ ಡೋರ ಕೋಪ, ಅವಳಿಗೆ ಸಿಟ್ಟು ಬಂತು ಅಂದರೆ ಹಿಂಗಂತಾಳೆ.
ಏನೋ ಅಲ್ಲಿ ಬರೋದಕ್ಕೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂಥರ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾಳೆ, ಸಿಟ್ಟು ಬರೋ ಥರ ಮಾಡ್ತಾ ಇರ್ತಾಳೆ ಅಲ್ವಾ ಡೋರ? ಇವಾಗ ತಾನೇ ವಾಕಿಂಗ್ ಮಾಡಿಸ್ಕೊಂಬಂದೆ, ಇನ್ನು ಹೋಗೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಇವಳು ವಾಕಿಂಗ್ ಮಾಡ್ತಾ ಇದ್ದರೆ ಒಳಗೆ ಬರೋಂಗಿಲ್ಲ, ಒಳಗೆ ಹೆಜ್ಜೆ ಇಡ್ತೀನಿ ಅಂತ ಸಾಕು, ಹ್ಞೂ ಹ್ಞೂ ಕರ್ಕೊಂಡೋಗು ಮತ್ತೆ ಮತ್ತೆ ಅಂತ ಕಾಲಲ್ಲೆಲ್ಲ ಒದ್ದಾಡ್ಬಿಡ್ತಾಳೆ. ಹಾಂ, ಕ್ಯೂಟು ಕ್ಯೂಟು ನೋಡಿ. ಇವಾಗ ಸುಸ್ತಾಯ್ತು ನಮ್ಮ ಡೋರಾಗೆ. ಅವಳೇನು ಗೊತ್ತಾ ಫ್ರೆಂಡ್ಸ್, ಆ ಫೀಡಿಂಗ್ ಮಾಡಿಸಿದ್ದಾದ್ಮೇಲೆ ಸುಸ್ತಾಗುತ್ತೆ ಅಲ್ವಾ, ಹಿಂಗೆ ಮಲ್ಕೊಳ್ಳೋದು. ಒಂದು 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 ನಿಮಿಷ ಮಾತಾಡೋದೇ ಇಲ್ಲ. ಸುಸ್ತಾಯಿತು ಅಮ್ಮ ಅಂತ ಹೇಳ್ಬಿಟ್ಟು ಎರಡು ಕಾಲು ಎರಡು ಕೈ ಹಿಂಗೆ ಚಾಚ್ಕೊಂಡು ಗುಂಡು ಗುಂಡು ಗುಲಾಬ್ ಜಾಮೂನ್ ಅಂತ, ಗುಂಡು ಗುಂಡು ಗುಲಾಬ್ ಜಾಮ್ ಅಂತ ಮಲ್ಕೊಳ್ಳೋದು. ಸುಸ್ತಾಯ್ತಾ? ಹಾಂ, ಸುಸ್ತಾಯ್ತಾ ಆಟಾಡಿ ಆಟಾಡಿ? ಓಕೆ, ಬನ್ನಿ ಫ್ರೆಂಡ್ಸ್, ಆ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ಮುಂದೆ ನೋಡ್ತಾ ಹೋಗಿ. ತುಂಬ ಸಿಂಪಲಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಒಬ್ಬರು ಕಮೆಂಟ್ ಮಾಡಿದ್ರು, ಸಿಸ್ಟರ್ ನಿಮ್ಮದು ವಿಡಿಯೋ ಇತ್ತೀಚೆಗೆ ಇಂಟ್ರೆಸ್ಟ್ ಆಗ್ತಾ ಇಲ್ಲ ಅಂತ. ನನಗೂ ಇಂಟ್ರೆಸ್ಟ್ ಬರ್ತಾ ಇಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಮಾಡಬೇಕು ಏನು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ. ಆದಷ್ಟು ನೀವು ವಿಡಿಯೋದಲ್ಲಿ ಹೇಳಿದರೆ ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ನಾನು ಫುಡ್ ರೋಟೀನ್ ತೋರ್ತೀನಿ ಮತ್ತು ಡೈಲಿ ರೋಟೀನ್ ಎಲ್ಲ ತೋರ್ತೀನಿ. ನಿಮಗೆ ಯಾವ ರೀತಿಯಾಗಿ ಬೇಕು ಅಂತಂದರೆ ನಾನು ಆ ರೀತಿಯಾಗಿ ವಿಡಿಯೋ ಮಾಡ್ಕೊಳ್ತಾ ಹೋಗ್ತೀನಿ. ಓಕೆ, ಬಾಯ್ ಬಾಯ್. ತೊಟ್ಲು ಮಂಚದ ಮೇಲೆ ಇಟ್ಟಿದ್ವಿ, ಇಲ್ಲೇ ಮಲಗ್ಸೋದಿಲ್ಲ, ಇಲ್ಲಿ ಕೆಳಗಡೆನೆ ಸ್ವಲ್ಪ ಕ್ಲೀನ್ ಮಾಡ್ತಿದ್ವಿಲ್ವ, ಹಾಗಾಗಿ ಸ್ವಲ್ಪ ಮೇಲೆ ಇಟ್ಟಿದ್ವಿ. ಖಾಲಿ ತೊಟ್ಲು ತಳ್ಳಬಾರ್ದಂತೆ ಫ್ರೆಂಡ್ಸ್, ಬೈತಾ ಇರ್ತಾರೆ. ನೋಡಿ ಏನಿದು ನೋಡಿ, ಇವಳು ನಾವೇನು ಕೆಲಸ ಮಾಡ್ತೀವಿ ಅದು ಮಾಡಿಬಿಡ್ಬೇಕು. ಮಾಡು. ಹಾಂ, ಏನು ಆಟ ಆಡ್ತಿದೀಯ? ನಿಂದೆ ಜೋಕಾಲಿ, ನಿಂದೆ ಜೋಕಾಲಿ ಜೋ. ಏನು ಮಾತಾಡ್ತಾಳೆ, ಎಷ್ಟೊಂದು ಮಾತಾಡ್ತಿದ್ದೀನಿ ನೋಡಿ, ಸಖತ್ತು ಮಾತಾಡ್ತಾಳೆ ಫ್ರೆಂಡ್ಸ್. ಇವಳು ಹಿಂಗಿದ್ದಾಳೆ ಅಂತಲ್ಲ, ಅಪ್ಪ ಬೇಕಂತ ಅವ್ರ ಅಪ್ಪ ಇಲ್ಲ ಅಲ್ವಾ, ಒಂದು ವಾರದಿಂದ ಅವ್ರ ಅಪ್ಪ ಇಲ್ಲ. ಅಪ್ಪ ಅಪ್ಪ ಎಲ್ರೂ ಕೇಳ್ಕೊಂಬರ್ತಾಳೆ, ಯಾರ ಹತ್ರನೇ ಮಾತಾಡಲಿ ಅವಳು, ಅಪ್ಪ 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 ಎಲ್ರಿಗೂ ಹೇಳೋದಷ್ಟೇ. ನನ್ನ ತಮ್ಮ ಗಾಡಿಯವ್ರು ಫೋನ್ ಮಾಡಿರ್ತಾರೆ, ನೀರು ಬೇಕು ನೀರು ಬೇಕು ಅಂತ. ಅಂಗಡಿಯವ್ರು ಫೋನ್ ಮಾಡಿರ್ತಾರೆ ನನ್ನ ತಮ್ಮಗೆ ನೀರು ಬೇಕು ಅಂತ. ಅಪ್ಪ ಅಪ್ಪ ಅಪ್ಪನ ಅಂತ ಕೇಳ್ತಾಳೆ. ಅಷ್ಟು ಸಖತ್ತು ಬುದ್ಧಿ ಬಂಗಾರಿಗೆ ಬಂಗಾರಿಗೆ ಬಂಗಾರಿಗೆ, ಅಷ್ಟು ಬುದ್ಧಿ ಬಂಗಾರಿಗೆ ಬಂಗಾರಿಗೆ ಬಂಗಾರಿಗೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಡೋರ ಜೊತೆ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಕ್ಯೂಟ್ ಬೇಬಿ ಹತ್ರ, ಆಮೇಲೆ ಸಿಗ್ತೀನಿ. ಮಕ್ಕಳು ಕೂದಲು ಬೆಳವಣಿಗೆಗೆ ಬರೀ ಆಯಿಲ್ ಅಪ್ಲೈ ಮಾಡಿದರೆ ಸಾಕಾಗೋದಿಲ್ಲ, ಪ್ರೋಟೀನ್ ರಿಚ್ ಇರಬೇಕು. ನಾವು ಏನು ಮಗುಗೆ ಫೀಡಿಂಗ್ ಮಾಡ್ತೀವಿ ನೋಡಿ, ಅದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇದ್ದರೆ ಮಕ್ಕಳು ಹೇರ್ ತುಂಬ ಗ್ರೋತ್ ಆಗುತ್ತೆ. ಇಲ್ಲ ಅಂತಂದರೆ ಒಂದು ವರ್ಷ ಆದರೂ ಮಕ್ಕಳಿಗೆ ಒಂದೊಂದು ಮಕ್ಕಳು ನೋಡಿದ್ದೀನಿ ತುಂಬ ಬೋಡ ಬೋಡ ಥರ ಕಾಣ್ತಾ ಇರುತ್ತೆ, ಇಲ್ಲಾಂದರೆ ಫುಲ್ಲು ತೆಳುವಾಗಿ ಕೂದಲು ಹುಟ್ಟಿರುತ್ತೆ. ತುಂಬ ನಮ್ಮ ಡೋರ ಥರ ಡಾರ್ಕಿಗೆ ಉದ್ದಕ್ಕೆ ಹುಟ್ಟಿರೋದಿಲ್ಲ. ನಮ್ಮ ಡೋರ ಬೆಳವಣಿಗೆ ತುಂಬ ಕೂದಲು ಹೇರ್ ತುಂಬ ಗ್ರೋ ಆಗಿಬಿಟ್ಟಿದೆ. ಹಾಗೆ ನಮ್ಮ ಯಶುದು ಅಷ್ಟೇ ತುಂಬ ಗ್ರೋ ಆಗಿತ್ತು. ಆದರೆ ನಮ್ಮ ಡೋರದು ಇವಾಗ ಜಾಸ್ತಿ ಅಂದರೆ ಜಾಸ್ತಿ ಗ್ರೋ ಆಗಿದೆ. ನಮ್ಮ ಯಶಿಕಾಗಿನ್ನ ನಮ್ಮ ಡೋರದ್ದು ತುಂಬ ಗ್ರೋ ಅಪ್ ಆಗಿದೆ. ನೀವು ಮಕ್ಕಳಿಗೆ ಫೀಡಿಂಗ್ ಮಾಡ್ತಿದ್ದೀರಾ ಅಂತಂದರೆ ಹೆಚ್ಚಾಗಿ ತರಕಾರಿನ ತಿನ್ನಬೇಕಾಗುತ್ತೆ. ಮತ್ತು ಸಾಂಬಾರಲ್ಲಿ ಆದಷ್ಟು ನೀವು ಕರಿಬೇವನ್ನು ಬಳಸಬೇಕಾಗುತ್ತೆ. ನೀವು ಕರಿಬೇವನ್ನು ಯಾವಾಗ ಉಪಯೋಗಿಸಿ ತಿಂತೀರ ನೋಡಿ, ನಿಮ್ಮ ಹೇರು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೇರ್ ಫಾಲ್ ಆಗೋದಿಲ್ಲ. ಆಫ್ಟರ್ ಡೆಲಿವರಿ ಆದಮೇಲೆ ನಮಗೂ ಸಹಿತ ಹೇರು ತುಂಬ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತಾ ಇರ್ತೀರ ನೋಡಿ, ತುಂಬ ಆ ಟೈಮಲ್ಲಂತೂ ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ. ಏಕೆ ಅಂತಂದರೆ ಡೆಲಿವರಿ ಆದ ನಂತರ ನಮಗೆ ಸ್ಟಾರ್ಟಿಂಗು ಯಾವುದೇ ರೀತಿಯಾಗಿ ಫುಡ್ಡ ಕೊಡೋದಿಲ್ಲ. ಅದಕ್ಕಾಗಿ ನೀವು ಅಟ್ಲೀಸ್ಟ್ ಒಂದು ಕರಿಬೇವನಾದ್ರು ತಿನ್ನಬೇಕಾಗುತ್ತೆ. ಸ್ಟಾರ್ಟಿಂಗಿಂದಲೂ ತಿನ್ಕೊಂಬನ್ನಿ. ಕರಿಬೇವು ತಿನ್ನೋದ್ರಿಂದ ಏನೂ ಆಗೋದಿಲ್ಲ, ಮಕ್ಕಳಿಗೆ ಇನ್ನೂ ತುಂಬ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ, ತುಂಬ ಹೆಲ್ದಿಯಾಗಿರ್ತಾರೆ. ಎಲ್ಲದಕ್ಕೂ ಸಹಿತ ಒಳ್ಳೆಯದು. ನೀವು BP ಶುಗರ್ಗೆಲ್ಲ ತುಂಬಾ ಒಳ್ಳೆಯದು. ಆಫ್ಟರ್ ಡೆಲಿವರಿ ಆದಮೇಲೆ ಒಬ್ಬೊಬ್ಬರಿಗೆ BP sugar ಅದೆಲ್ಲ ಬರುತ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೀವು ಚೆನ್ನಾಗಿ ವೆಜಿಟೇಬಲ್ಸ್ ತಿನ್ನಬೇಕಾಗುತ್ತೆ, ಕರಿಬೇವು ತಿನ್ನಬೇಕಾಗುತ್ತೆ, ಫ್ರೂಟ್ಸ್ಗಳು ತಿನ್ನಬೇಕಾಗುತ್ತೆ, ಎಲ್ಲದೂ ಸಹಿತ ತಿನ್ನಬೇಕು. ಬರೀ ಆಯಿಲ್ ಮಸಾಜ್ ಮಾಡಿದರೆ ಸಾಕಾಗೋದಿಲ್ಲ. ಆಯಿಲ್ ಮಸಾಜ್ ಮೇಲೆ ರೂಟಿಗೆ ಮಾತ್ರ ಮಾಡಬೇಕಾಗಿರೋದು. ಹೊಟ್ಟೆಯಿಂದ ತಿಂದರೆ ತಾನೇ ರೂಟು ಇಂದ ಬರೋದು, ಕೂದಲು ಒಳಗಿಂದ ತಾನೇ ಬರೋದು. ಹಾಗಾಗಿ ಸ್ವಲ್ಪ ಹೆಚ್ಚಾಗಿ ಚೆನ್ನಾಗಿ ವೆಜಿಟೇಬಲ್ಸ್ ಆಗಿರ್ಬೋದು, ಕರಿಬೇವು ಆಗಿರ್ಬೋದು, ಮೆಂತ್ಯ ಕಾಳನ್ನು ತಿನ್ನಬೇಕಾಗುತ್ತೆ. ಮೇಯ್ನ್ ಮೆಂತ್ಯ ಕಾಳು ಕರಿಬೇವು ತಿಂತಾ ಬಂದರೆ ತುಂಬ ಚೆನ್ನಾಗಾಗುತ್ತೆ. ಮಕ್ಳಿಗೂ ಸಹಿತ ಎದೆ ಹಾಲು ಹೆಚ್ಚಾಗುತ್ತೆ. ಕರಿಬೇವು ಮೆಂತ್ಯ ಕಾಳು ತಿನ್ನೋದ್ರಿಂದ ಮಗುಗೆ ಎದೆ ಹಾಲು ಜಾಸ್ತಿ ಸಾಲ್ತಾ ಇಲ್ಲ ಅಂತ ಕೇಳ್ತಾ ಇರ್ತೀರಲ್ವ, ಹೌದು, ನೀವು ಮೆಂತ್ಯ ಕಾಳು ಕರಿಬೇವು ತಿಂತಾ ಬನ್ನಿ. ಕರಿಬೇವು ಅಂತಂದರೆ ಹಸಿ ಕರಿಬೇವು ತಿನ್ನೋದಕ್ಕೆ ಹೋಗಬೇಡಿ, ಇವಾಗಲೇ ಹೇಳ್ತಾ ಇದ್ದೀನಿ, ಮತ್ತು ಅದಕ್ಕೂ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಕರಿಬೇವು ಬೆಳ್ಳುಳ್ಳಿ ಎರಡು ಫ್ರೈ ಮಾಡ್ಕೊಂಡು ತಿಂತಾ ಬನ್ನಿ. ಮಗುಗೆ ಎಷ್ಟು ಹಾಲು ಡೆವಲಪ್ಮೆಂಟ್ ಆಗುತ್ತೆ ಅಂತಂದರೆ, ಮಗುಗೆ ಎದೆ ಹಾಲು ಸಾಕಾಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇರ್ತೀರ, ಅಂಥವ್ರಿಗೆ ಹೇಳ್ತಾ ಇರೋದು, ಮಗುಗೆ ಹಾಲು ಸಹಿತ ಸಾಕಾಗುತ್ತೆ, ಹೇರ್ ತುಂಬ ಗ್ರೋ ಅಪ್ ಆಗುತ್ತೆ. ನಾನು ಎರಡಕ್ಕೂ ಸಹಿತ ಇದೇ ರೀತಿಯಾಗಿ ಮಾಡಿರೋದು. ಗೊತ್ತಿಲ್ಲ ಅಂದರೆ ಕೇಳಿ ತಿಳ್ಕೊಳ್ಳೋದ್ರಲ್ಲಿ ಏನೂ ಇಲ್ಲ ಅಲ್ವಾ. ಸಾಕಷ್ಟು ಜನ ಕೇಳಿದರೆ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ನಾನು ಬೋರ್ ಆಗೋ ವಿಡಿಯೋ ಏನೂ ಮಾಡೋದಿಲ್ಲ. ಒಂದಲ್ಲ ಒಂದು ವಿಡಿಯೋದಲ್ಲಿ ತುಂಬ ಹೆಲ್ಪ್ಫುಲ್ ವಿಡಿಯೋ ಮಾಡಿದ್ದೀನಿ. ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೀರ, ನಿಮ್ಮಿಂದ ನನಗೆ ಹೆಲ್ಪ್ಫುಲ್ ಆಯಿತು, ಇದುವರೆಗೂ ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದ ಮೇಲೆ ತುಂಬ ಒಳ್ಳೆಯದಾಗಿದೆ, ತುಂಬ ಹೆಲ್ಪ್ಫುಲ್ ಆಗಿದೆ ನನಗೆ, ಒಬ್ಬಳೇ ಇರೋದು ಅಂತ ಕೇಳ್ತಾ ಇರ್ತೀರ. ಅಷ್ಟು ಸಾಕು, ಇನ್ನೇನು ಬೇಡ ಅಲ್ವಾ ಫ್ರೆಂಡ್ಸ್. ಇಷ್ಟು ಮಕ್ಕಳಿಗೆ ಹೇರ್ ಗ್ರೋತ್ ಆಗೋದಕ್ಕೆ ಮತ್ತು ಆ್ಯಕ್ಟಿವಿಟಿನೂ ಸಹಿತ ಮಕ್ಕಳು ಚೆನ್ನಾಗಿದ್ದರೆ ಹೇರ್ ತುಂಬ ಗ್ರೋ ಅಪ್ ಆಗುತ್ತೆ. ಮತ್ತು ನೀವು ಮೇಯ್ನ್ ಇದೊಂದು ಮಾಡಬೇಡಿ, ಅಯ್ಯೋ ನಾನು ಇದೊಂದು ಹೇಳೇ ಇಲ್ಲ, ಟೋಪಿ ಕಟ್ಟೋದಕ್ಕೆ ಹೋಗ್ಬೇಡಿ. ಜಾಸ್ತಿ ಮಕ್ಕಳಿಗೆ ಟೋಪಿ ಕಟ್ಟಿ ಟೋಪಿ ಕಟ್ಟಿ ಅಂತ ಹೇಳ್ತಾ ಇರ್ತಾರೆ. ಒಂದು 3 ಮಂತ್ ಕಟ್ಟಿ ಕಂಟಿನ್ಯೂಸ್ ಆಗಿ ಕಟ್ಟೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಸ್ವಲ್ಪ ಲೂಸಾಗಿ ಕಟ್ಟಿ. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಯಶಿಕಾಗೆ ಸ್ವಲ್ಪ ಟೋಪಿ ಕಟ್ತಾ ಇದ್ದೆ, ಹಾಗೂ ಈಗೋ ನಮ್ಮ ಡೋರಾಗೆ ಒಂದಿನನೂ ಸಹಿತ ಟೋಪಿ ಕಟ್ಟಿಲ್ಲ. ಒಂದು 3 ಮಂತ್ವರೆಗೂ ಒಂದು ವಾರದಲ್ಲಿ 3-4 ಸರಿ ಕಟ್ತಾ ಇದ್ದೆ. ಅದು ಬಿಟ್ಟರೆ ಡೋರಾ ಕಟ್ಟಿಸ್ಕೊತಿರ್ಲಿಲ್ಲ, ಅವಳಿಗೆ ಆಗ್ತಿರ್ಲಿಲ್ಲ, ಕಂಫರ್ಟಬಲ್ ಫೀಲ್ ಆಗ್ತಾಯಿರಲಿಲ್ಲ. ಅವಳು ತುಂಬ ಸ್ವೆಟ್ ಆಗಿಬಿಡ್ತಾಳೆ, ಒಂಚೂರು ಸ್ವೆಟರ್ ಹಾಕಿದರೆ ಸಾಕು ಫುಲ್ ಬಾಡಿ ಫುಲ್ ಸ್ವೆಟ್ ಆಗಿಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಟೋಪಿ ಕಟ್ಟೋದನ್ನು ಅವಾಯ್ಡ್ ಮಾಡಿ, ಜಾಸ್ತಿ ಕಟ್ಟೋದಕ್ಕೆ ಹೋಗ್ಬೇಡಿ. ಮಗು ತುಂಬ ಬೆವರ್ತಾ ಇದೆ ಆ ರೀತಿ ಅಂತ ಅನ್ನೋದಾದ್ರೆ ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ. ಇಷ್ಟು ಮಗು ಹೇರ್ ಗ್ರೋತ್ ಆಗೋದಕ್ಕೆ ನೀವೇ ಎಲ್ಲ ನೋಡಿ ಮಾಡಬೇಕಾಗುತ್ತೆ, ಮಕ್ಕಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲಲ್ವ, ಮಕ್ಕಳಿಗೆ ಎಲ್ಲ ನಾವೇ ಮಾಡಿ ಇದು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇಷ್ಟು ನೀವು ಮಕ್ಕಳಿಗೆ ಆಗಲಿ ಏನೇ ಆಗಲಿ ಆಯಿಲ್ ಮಸಾಜ್ ಚೆನ್ನಾಗಿ ಮಾಡಿ ವಾರದಲ್ಲಿ ಒಂದು 2-3 ಸರಿ. ಮತ್ತು ನೀವು ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಚೆನ್ನಾಗಿ ಕರಿಬೇವನ್ನು ತಿನ್ನಿ, ಬೆಳ್ಳುಳ್ಳಿ ಮತ್ತು ಮೆಂತ್ಯಕಾಳು ಜಾಸ್ತಿ ತಿಂದರೆ ಮಕ್ಕಳದ್ದು ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ನಾವು ಫೀಡಿಂಗ್ ಮೂಲಕ ಕುಡಿಸ್ತೀವಲ್ವ, ಹಾಗಾಗಿ ಮಕ್ಕಳಿಗೆ ಹಾಲು ಕುಡಿಸ್ತಾ ಇಲ್ಲ, ಮಕ್ಕಳು ಊಟ ತಿಂತಾ ಇದ್ದಾರೆ ಅಂತಂದರೆ ಅಲ್ಲಲ್ಲಿ ಸ್ವಲ್ಪ ಕರಿಬೇವ್ದು ಚಟ್ನಿ, ಕರಿಬೇವು.
ಊಟದ ಜೊತೆಗೆ ಬೆರೆಸಿ ತಿನ್ನಿಸಿ. ಇಲ್ಲ ಅಂತಂದರೆ ಮೆಂತ್ಯ ಕಾಳನ್ನು ಊಟದ ಜೊತೆಗೆ ಫ್ರೈ ಮಾಡ್ತೀವಲ್ವ, ಮಗುಗೆ ಏನು ಫುಡ್ ರೆಡಿ ಮಾಡ್ತೀವಿ ನೋಡಿ, ಅದರಲ್ಲಿ ಸ್ವಲ್ಪ ಮೆಂತ್ಯ ಕಾಳನ್ನು ಸ್ವಲ್ಪ ಆ್ಯಡ್ ಮಾಡ್ತಾ ಬರಬೇಕಾಗುತ್ತೆ. ಒಂದು 4-5 ಕಾಳು, ದಿನಕ್ಕೆ ಒಂದು 4-5 ಕಾಳು ಆ್ಯಡ್ ಮಾಡ್ತಾ ಬಂದರೆ ಮಕ್ಕಳು ಹೇರ್ ಗ್ರೋತು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಫುಲ್ಲು ದಟ್ಟದಾಗಿ ಬೆಳೆದು ಬಿಡುತ್ತೆ. ಇಷ್ಟು ಮಾಡಿ ಫ್ರೆಂಡ್ಸ್. ಓಕೆ, ಇಷ್ಟೇ ನನ್ನ ಡೈಲಿ ವ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ಹೇಳಲೇ ಇಲ್ಲ, ಬರೀ ಟಿಪ್ಸನ್ನೇ ಹೇಳ್ತಾ ಇದ್ದೀನಿ. ಜಾಸ್ತಿ ಜನ ಕೇಳ್ತಾ ಇರ್ತೀರಲ್ವ, ಸಿಸ್ಟರ್ ನಿಮ್ಮ ವೀಡಿಯೋ ನೋಡೋದಕ್ಕೆ ಬೋರೇ ಆಗೋದಿಲ್ಲ. ಕೆಲವಷ್ಟು ಜನ ಹೇಳ್ತಾ ಇರ್ತಾರೆ ಬೋರ್ ಆಗುತ್ತೆ ಅಂತ, ಕೆಲವಷ್ಟು ಜನ ಹೇಳೋದಿಲ್ಲ ಫ್ರೆಂಡ್ಸ್. ಅಷ್ಟೇ ಸಾಕು, ಇನ್ನೇನು ಬೇಡ ಅಲ್ವಾ. ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಫೋಲ್ಡ್ ಮಾಡೋದಿತ್ತು. ನಮ್ಮದು ಮಾರಮ್ಮ ಜಾತ್ರೆ ಇದೆ ಫ್ರೆಂಡ್ಸ್. ಊರಿಗೇನು ಹೋಗೋದಿಲ್ಲ, ಊರಿಗೆ ಹೋಗಬೇಕಾಗಿತ್ತು. ಸ್ವಲ್ಪ ಇಲ್ಲಿ ಕೆಲಸ ಇರೋದ್ರಿಂದ ಊರಿಗೆ ಹೋಗೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಇಲ್ಲೂ ಸ್ವಲ್ಪ ನಂದು ವೀಡಿಯೋಸ್ ಎಲ್ಲ ಶೂಟ್ ಮಾಡೋದಿದೆ, ಮತ್ತು ಕೆಲವಷ್ಟು ಕೆಲಸಕ್ಕೆ ಒಪ್ಕೊಂಡಿದ್ದೀನಿ. ಹಾಗಾಗಿ ವಿಡಿಯೋ ಊರಿಗೆ ಹೋಗೋದಕ್ಕೆ ಆಗ್ತಾಯಿಲ್ಲ. ಬನ್ನಿ ಇವಾಗ ಸ್ವಲ್ಪ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡ್ತಾಯಿದ್ದೀನಿ. ಬಟ್ಟೆ ಜಾಸ್ತಿ ಇದೆ, ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ. ವಾಷಿಂಗ್ ಮಿಷಿನ್ಗೆ ಹಾಕ್ತೀರಾ ಕೈಯಲ್ಲಿ ತೊಳಿತೀರಾ ಅಂತ ಕೇಳ್ತಾ ಇದ್ವಿ. ನಮ್ಮ ಡೋರದ್ದು ಮಾತ್ರ ನಾವು ಕೈಯಲ್ಲಿ ತೊಳಿತೀವಿ, ಅದು ಬಿಟ್ಟರೆ ನಂದು ಸಹಿತ ವಾಷಿಂಗ್ ಮಿಷಿನ್ಗೆ ಹಾಕೋದು. ಸಾಗರಿಗೆ ಫೋಲ್ಡ್ ಮಾಡಿಕೊಡ್ತಾ ಇದ್ದೀನಿ, ಎತ್ತಿಡಪ್ಪ ಅಂತ ಹೇಳ್ತಾ ಇದ್ದೆ, ಒಂದು ಸ್ವಲ್ಪ ಫೋಲ್ಡ್ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಯಶಿಕಾ ಎಷ್ಟು ನನಗೆ ಸಿಟ್ಟು ಬರ್ತಾ ಇದ್ದಾಳೆ ಅಂತ ಅಂದರೆ ತುಂಬ ಅಂದರೆ ತುಂಬ ಕೋಪ ಬರ್ತಾ ಇದ್ದಾಳೆ ಫ್ರೆಂಡ್ಸ್. ನಮ್ಮ ಮನೇಲಿ ಹೆವಿ ತರಲೆ ಅಂತ ಅಂದರೆ ನಮ್ಮ ಯಶಿಕಾ ಅಂತಲೇ ಹೇಳ್ಬೋದು. ಹೆವಿ ತರಲೆ ಅಂದರೆ ಹೆವಿ ತರಲೆ. ಆಮೇಲೆ ನಮ್ಮ ಭುವನ್ ಬರ್ತಾನೆ ನೋಡಿ, ಅವನೊಬ್ಬ. ಇಬ್ಬರನ್ನೂ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ, ಇಬ್ಬರು ಒಂದಾಗ್ಬಿಡ್ತಾರೆ. ಒಂದಾಗ್ಬಿಟ್ಟು ಮೊನ್ನೆ ಹೋಳಿ ಅಂತ ಇತ್ತು ಅಲ್ವ, ಮನೆ ಕುಂಕುಮ, ಮನೇಲಿರೋ ಕುಂಕುಮ ಯಾವುದು ಬಿಟ್ಟಿಲ್ಲ, ಅಷ್ಟು ಇದು ಮಾಡಿಬಿಟ್ಟಿದ್ದಾರೆ. ಹೋಳಿ ಹಬ್ಬ ಹೋಳಿ ಹಬ್ಬ ಅಂತ ಅಂದ್ಕೊಂಡು ಅಯ್ಯೋ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಮನೆ ಫುಲ್ ಕ್ಲೀನ್ ಮಾಡೋ ಹೊತ್ತಿಗೆ ಆಗೋಯ್ತು. ಅದಕ್ಕೆ ನಾನು ಫುಲ್ಲು ಇಂಟ್ರೆಸ್ಟಾಗಿ ವಿಡಿಯೋ ಮಾಡೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಮನೆ ಕ್ಲೀನಿಂಗ್ ಮಾಡೋದ್ರಲ್ಲೇ ಮುಗ್ದೋಗ್ಬಿಡುತ್ತೆ ನನ್ನ ಒಂದು ಡೈಲಿ ರೋಟೀನು. ಹಾಗಾಗಿ ಅದೆಲ್ಲ ತೋರ್ಸೋದಕ್ಕಾಗೋದಿಲ್ಲ. ಮತ್ತು ಡೋರದು ನಾಮಕರಣ ಎಲ್ಲ ಬರ್ತಡೇ ದಿನವೇ ಆಗುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಹೇಳಿದ್ದೀನಿ ಇದೆಲ್ಲನೂ ಸಹಿತ. ಇವತ್ತು ಅಡುಗೆ ಬಂದುಬಿಟ್ಟು ನಮ್ಮ ಅಮ್ಮನೇ ಬಸ್ಸಾಂಬಾರು ಮಾಡಿದ್ರಲ್ವ, ಆವಾಗಲೇ ಹೇಳ್ದಂಗೆ ಬಸ್ಸಾಂಬಾರು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ಇದು ಬೇಳೆ ಮತ್ತು ಇಲ್ಲಿ 5 ರೂಪಾಯಿ ಕಟ್ಟು ಬಂದಿದ್ರು ಫ್ರೆಂಡ್ಸ್. ಮತ್ತು ಸಬ್ಬಕ್ಕಿ ತಿನ್ನಿ 5 ರೂಪಾಯಿ ಕಟ್ಟಂಗೆ ಸಬ್ಬಕ್ಕಿ ಸೊಪ್ಪು ತೊಗೊಂಬಂದಿದ್ರು. ರೈತರು ಬಂದಿದ್ದು ತುಂಬ ಕಡಿಮೆ ಬೆಲೆಗೆ. ಅಯ್ಯೋ ಚೆನ್ನಾಗಿರೋದಿಲ್ವೇನೋ ಅಂತ ಅಂದ್ಕೊಂಡ್ವಿ. ಸಾಗರ್ ಕೈಲಿ ತರಿಸಿದ್ವಿ ಅಲ್ವಾ, 10 ರೂಪಾಯಿ ಕೊಟ್ಟು 2 ಕಟ್ಟು ತರಿಸ್ಕೊಂಡಿದ್ವಿ. ಫ್ರಿಜ್ ಇದ್ದರೆ ಸ್ವಲ್ಪ ಜಾಸ್ತಿ ತರಿಸ್ಕೊಂಡಿದ್ರು ನಡೆಯೋದು, ಫ್ರಿಜ್ ಇಲ್ಲ ಅಲ್ವ ಫ್ರೆಂಡ್ಸ್, ಅದು ಹಾಗಾಗಿ ಸ್ವಲ್ಪ ನಾವು 2 ಕಟ್ಟೆ ತರಿಸ್ಕೊಂಡಿದ್ವಿ ಬಸ್ಸಾಂಬಾರು ಮಾಡೋಣ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸಾಂಬಾರು. ಸೊಪ್ಪು ಏನು ತೋರಿಸಿಲ್ಲ, ನಮ್ಮಮ್ಮ ತೋರಿಸು ಅಂತ ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ನಾನೊಂಥರ ಸೋಂಬೇರಿತನ ಕಲ್ತ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಮಕ್ಕಳು ಎರಡು ನೋಡ್ಕೊಳ್ತೀನಿ ಅಲ್ವಾ, ಒಂಥರ ಇಂಟ್ರೆಸ್ಟೇ ಬರೋದಿಲ್ಲ ವಿಡಿಯೋ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಏನು ತೋರಿಸಿಲ್ಲ, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಇದು ಡಿಮಾರ್ಟಿಂದ ತೊಗೊಂಬಂದಿರೋದು 40 ರೂಪಾಯಿಗೆ 45 ರೂಪಾಯಿಗೆ ಅರ್ಧ ಕೆಜಿ ಕೊಡ್ತಾರೆ ಈ ಥರದ್ದು ಪಾಪಡು, ಅಕ್ಕಿ ಪಾಪಡು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಬ್ಯಾಂಗ್ಳೂರಲ್ಲಿ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಅಟ್ಲೀಸ್ಟ್ ಡಿ ಮಾರ್ಟಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಈ ಥರದ್ದೆಲ್ಲ ಪ್ಯಾಕೆಟ್ ತೊಗೊಳೋದಕ್ಕೆ ಹೋಗ್ಬೇಡಿ, ಜಾಸ್ತಿ ಸಿಗೋದಿಲ್ಲ. ಲೂಸ್ ತೊಗೊಳ್ಳಿ. ಅರ್ಧ ಕೆಜಿ 45 ರೂಪಾಯಿ, 1 ಕೆಜಿ 85 ರುಪೀಸ್ ಏನೋ ಇರುತ್ತೆ. ಸಖತ್ತಾಗಿರುತ್ತೆ ಮಾತ್ರ. ಅಕ್ಕಿ ಹಪ್ಳ ತುಂಬ ಟೇಸ್ಟಿಯಾಗಿರುತ್ತೆ. ಅಕ್ಕಿ ಹಪ್ಳ, ಟೊಮೊಟೊ ಹಪ್ಳ ಚೆನ್ನಾಗಿರುತ್ತೆ. ರಂಗಂಗೆ ಟೊಮೊಟೊ ಹಪ್ಳ ಇಷ್ಟ, ನನಗೆ ಅಕ್ಕಿ ಹಪ್ಳ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಏನು ಹೇಳಬೇಕು, ಏನು ಮಾತಾಡಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹಪ್ಳ ಫ್ರೈ ಮಾಡಿ ಬಸ್ ಸಾಂಬಾರು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ರಂಗ ಇಲ್ಲ. ರಂಗ ಇದ್ದಿದ್ರೆ ಏನಾದ್ರು ಒಂದು ಸ್ಪೆಷಲ್ ಮಾಡ್ಬೋದಿತ್ತು. ಆದರೂ ಬೋರ್ ಫ್ರೆಂಡ್ಸ್, ಏನೇ ಮಾಡೋದಕ್ಕೂ ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ಏನೂ ಮಾಡಿಲ್ಲ. ಓಕೆನಾ? ಬನ್ನಿ, ಹಪ್ಳ ಕರೆದ್ಬಿಟ್ಟು ಬಿಸಿ ಬಿಸಿಯಾಗಿ ಮುದ್ದೆ ತಿಂದು, ಮುದ್ದೆನೂ ಸಹಿತ ಡೈಲಿ ತಿನ್ನಬೇಕಾಗುತ್ತೆ, ಬೋನ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಯಶಿಕಿಗೆ ಡೈಲಿ ನಾನು ಮುದ್ದೆ ತಿನ್ನಿಸ್ತಾ ಇರ್ತೀನಿ ಕಂಪಲ್ಸರಿಯಾಗಿ ನೈಟ್ ಹೊತ್ತು. ಯಶಿಕಾಗೂ ಮುದ್ದೆ ತಿನ್ನಿಸ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ವಿ. ಹೌದು, ನಮ್ಮ ಯಶಿಕಾಗಿ ಕಂಪಲ್ಸರಿಯಾಗಿ ಡೈಲಿ ಮುದ್ದೆ ತಿನ್ನಿಸ್ಲೇಬೇಕಾಗುತ್ತೆ. ಒಂದು ಸ್ವಲ್ಪ ಕಾಲು ಭಾಗದಷ್ಟು ಮುದ್ದೆ ತಿನ್ನಿಸ್ತೀನಿ. ತೆಳುವಾಗಿ ಮಾಡಿ ತಿನ್ನಿಸ್ಬಿಟ್ರೆ ತುಂಬ ಸ್ಟ್ರಾಂಗ್ ಆಗ್ತಾರೆ. ಅವಳ ಕೈಲಿ ಏಟು ತಿನ್ನೋದಕ್ಕಾಗೋದಿಲ್ಲ. ರಂಗ ಸಿಟ್ಟು ಬಂದು ಹೊಡೆದೇ ಬಿಡ್ತಾನೆ, ಅವಳ ಕೈಲಿ ಏಟು ತಿನ್ನೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಅಷ್ಟು ತುಂಬ ಏಟಾಗುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ನಾನು ರಾತ್ರಿ ಆಗಿದೆ, ಡೋರ ಎಲ್ಲ ಮಲ್ಕೊಂಡಿದ್ದಾಳೆ. ಇವಾಗ ನಾನು ವಿಡಿಯೋನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಎಂಡೇ ಮಾಡೋದಕ್ಕಾಗ್ತಾ ಇಲ್ಲ, ಮಕ್ಳು ಕಾಟ ಎಲ್ಲ, ಹಾಗಾಗಿ ಸ್ವಲ್ಪ ಇವಾಗ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಇವತ್ತಿನ ವಿಡಿಯೋ ತುಂಬ ಸಿಂಪಲ್ ಆಗಿತ್ತು. ಇನ್ನು ಮುಂದೆ ಖಂಡಿತವಾಗಿ ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡಿ, ನಾನೇ ಓನಾಗಿ ಕ್ರಿಯೇಟ್ ಮಾಡಿ ತುಂಬ ಹೆಲ್ಪ್ಫುಲ್ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ, ಓಕೆನಾ? ಮತ್ತು ಡೋರದು ಹೇರ್ ಗ್ರೋತ್ ಯಾವ ರೀತಿಯಾಗಿ ಆಗುತ್ತೆ, ಮತ್ತು ನಮ್ಮ ಯಶಿಕದು ಅಷ್ಟೇ ತುಂಬ ಚೆನ್ನಾಗಿ ಹೇರು ತುಂಬ ಚೆನ್ನಾಗಿ ಆಗಿದೆ. ಏನು ಎತ್ತ ಅಂತ ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬೇ ಮಾಡ್ಕೊತಿರೋದಿಲ್ಲ. ನೀವು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಅಂತ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜಾಸ್ತಿ ಏನು ಬೇಡ, ಅಟ್ಲೀಸ್ಟ್ ಒಂದು 10K reach ಆಗಿದ್ದೀನಿ, ಅಟ್ಲೀಸ್ಟ್ ಒಂದು 50K reach ಆಗೋಣ ಅಂತ ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸ್. 100K ಅಯ್ಯೋ ಅದು ಆಗೋ ಅಷ್ಟೊತ್ತಿಗೆ ಎಷ್ಟು ದಿನ ಆಗುತ್ತೋ ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು 20K 50K reach ಆಗಿಬಿಟ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಓಕೆ, ನನ್ನ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿದೆ. ಫೇಸ್ ವಾಶ್ ಇನ್ನೂ ಏನೂ ಮಾಡಿಲ್ಲ, ಆದರೂ ಚೆನ್ನಾಗಿದೆ. ಫೇಸ್ ವಾಶ್ ಮಾಡಿ ನಾನು ನೈಟ್ ಹೊತ್ತು ಮಲ್ಕೊಳ್ಳೋದಿಲ್ಲ, ಆಯಿಲ್ ಅಪ್ಲೈ ಮಾಡಿ ಮಲ್ಕೋತೀನಿ. ಮಾರ್ನಿಂಗು ನಾನು ಕೊಬ್ಬರಿ ಎಣ್ಣೆ ಆಯಿಲ್ ಅಪ್ಲೈ ಮಾಡಿ ಮಲ್ಕೊಳ್ಳೋದು. ಮಾರ್ನಿಂಗ್ ನಾನು ಇದು ಫೇಸ್ ವಾಶ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಇತ್ತೀಚೆಗೆ ಸ್ಕಿನ್ನು ತುಂಬ ಡೆವಲಪ್ಮೆಂಟ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾಯಿದೆ. ಪಿಂಪಲ್ ಯಾವುದು ಬರೋದಿಲ್ಲ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. I full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾವಾಗಲೂ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love.